ಇಲ್ಲಿ ಇಬ್ರು ಅವ್ರ ಇಬ್ರು ನಿಂತ್ಕೊಳ್ಳಿ. ಶ್ರೀರಂಗಣ್ಣ ನಿಂತ್ಕೊಳ್ಳಪ್ಪ ನೀನುವೇ.
ಇವ್ರದ್ದೇನು ಕಾಣಿಸ್ತಿಲ್ಲ, ಇರೋದ್ ತೆಗೀರಿ.
ಇವತ್ತು ಲೋಕಸಭಾ ಚುನಾವಣೆ ನಡೀತಾ ಇದೆ. ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಅಭ್ಯರ್ಥಿಯಾದ ಶ್ರೇಯಸ್ ಪಟೇಲ್ ನಿಂತಿದ್ದಾರೆ. ಬಿಜೆಪಿ JDS ಮೈತ್ರಿಯಿಂದ ಪ್ರಜ್ವಲ್ ಚುನಾವಣೆ ನಿಂತಿದ್ದಾರೆ. ನಮ್ಮ ಹಾಸನ ಜಿಲ್ಲೆಗೆ ಒಂದು ಹೊಸ ಹವಾ ಇದ್ದಿದೆ. 99ರಲ್ಲಿ ಏನು ಪುಟ್ಟಸ್ವಾಮಿಗೌಡರು 1,80,000 ಲೀಡ ಗೆದ್ದರು, ಅದೇ ರೀತಿ ಇವತ್ತು 1.5 ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಶ್ರೇಯಸ್ ಪಟೇಲ್ ಗೆಲ್ತಾ ಇದ್ದಾರೆ. ಚುನಾವಣೆಗೆ ಇಷ್ಟನೇ ನಮ್ಮ ಸರ್ಕಾರ ಗ್ಯಾರಂಟಿ ಕೊಡುವಂಥದ್ದು ಇರ್ಬೋದು, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ, DK Shivakumar ಅವರ ನೇತೃತ್ವದಲ್ಲಿ ನಮ್ಮ ಸರ್ಕಾರದ ಸಾಧನೆ. ಅದರ ಜೊತೆಗೆ ಜಿಲ್ಲೆಯ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು, ನಾಗರಿಕರು ಒಂದು ಈ ಲೋಕ ಕಲ್ಯಾಣಕ್ಕೆ ಅನ್ನಬೇಕಲ್ಲ, ಆ ರೀತಿ ಪ್ರಜ್ವಲ್ ಅವರ ಉದಾಸೀನತೆ, ಅವರ ವೈಯಕ್ತಿಕ ನ್ಯೂನ್ಯತೆಗಳು, ಅದನ್ನು ಕಳೆದ ಚುನಾವಣೆಯಲ್ಲಿ ಅರ್ಜಿನೇ ಹಾಕೋಕ್ಕಾಗಿಲ್ಲ, ಈಗ ಆಲ್ರೆಡಿ ರಿಜೆಕ್ಟ್ ಆಗಿರೋದು ಅವರು ಜನನು ಕೂಡ ಈ ಸರಿ ತಿರಸ್ಕಾರ ಮಾಡಿದ್ದಾರೆ. ನಮ್ಮ ಶ್ರೇಯಸ್ ಪಟೇಲ್ ಸರಳ ಸಜ್ಜನಿಕೆ ವ್ಯಕ್ತಿ, ಗೆದ್ದು ನಮ್ಮ ಜಿಲ್ಲೆ ಸಾಧನೆ ಮಾಡಿ ನಾವು ತೋರಿಸ್ತೀವಿ. ನಮ್ಮ ಕಾಂಗ್ರೆಸ್ಗೆ ಹವಾ 25 ವರ್ಷದ ನಂತರ ಹೊಳೆನರಸೀಪುರ ಇರ್ಬೋದು, ಚನ್ನರಾಯಪಟ್ಟಣ ಇರ್ಬೋದು, ಹಾಸನ ಇರ್ಬೋದು, ಸಕಲೇಶಪುರ ಇರ್ಬೋದು. ಈ ಥರ.